ಇಂಥ ಒತ್ತಡದ ನಡುವೆಯೂ ಈ ಸಲನೂ ನಾನು ಬಂದು ನನ್ನ ತಾಯಂದರ ಜೊತೆಯಲ್ಲಿ ನಾಟಿಗೆ ಚಾಲನೆ ಕೊಡಬೇಕು, ನನ್ನ ರೈತರ ಜೊತೆ ನನ್ನ ಎಲ್ಲ ವಿಚಾರಗಳನ್ನು ಹಂಚ್ಕೋಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಭಾನುವಾರ ಹನ್ನೊಂದನೇ ತಾರೀಕು ಹತ್ತೂವರೆ ಗಂಟೆಗೆ ಸರಿಯಾಗಿ ಬಂದು ಅವತ್ತೇನು ಮುಖ್ಯಮಂತ್ರಿಗಳಾಗಿ ನಾಟಿ ಹಾಕಿದ್ರ ಕುರುವಾಗಿ ಈ ಭಾಗದ ಮಹಾಜನತೆ ನೇರವಾಗಿ ಮೈಸೂರಿಗೆ ಹೋಗಲಿಕ್ಕೆ ನೂರು ಕೋಟಿ ರೂಪಾಯಿನ ಬಿಡುಗಡೆಯನ್ನು ಏನು ಅವತ್ತು ಮಂಜೂರು ಮಾಡಿಕೊಟ್ಟಿದ್ರು. ಕೆಲಸ ನಡೀತಾ ಇದೆ. ಅದನ್ನು ಪರಿವೀಕ್ಷಣೆ ಮಾಡಿ ಅಲ್ಲೇ ತಾಯಿ ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಆ ಪರಮಾತ್ಮ ಆಂಜನೇಯ ಸ್ವಾಮಿಗೂ ಶಕ್ತಿ ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಹನ್ನೊಂದುವರೆಗೆ ಸರಿಯಾಗಿ ಬಂದು ಇಲ್ಲಿ ನನ್ನ ತಾಯಂದ್ರ ಜೊತೆ, ಅಣ್ಣ ತಮ್ಮಂದಿರ ಜೊತೆ, ನಮ್ಮ ರೈತರ ಜೊತೆ ಅವರೇ ಗದ್ದೆಗೆ ಇಳಿದು ನಾಟಿ ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಕೋರ್ ಕಮಿಟಿಯ ಅಧ್ಯಕ್ಷರಾದಂಥ ಜಿ ಟಿ ದೇವೇಗೌಡರು ಬರ್ತಾ ಇದ್ದಾರೆ. ಶಾಸಕಾಂಗ ಪಕ್ಷದ ನಾಯಕರಾದಂಥ ನಮ್ಮ ಸುರೇಶ್ ಬಾಬು ಅವರು ಬರ್ತಿದ್ದಾರೆ. ಮಾಜಿ ಸಚಿವರಾದಂಥ ನಮ್ಮ ಸಾರಾ ಮಹೇಶ್ ಅವರು, ನಾಡಗೌಡರು, ನಮ್ಮ ಜಿಲ್ಲೆಯ ಎಲ್ಲ ಹಾಲಿ ಮತ್ತು ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ನನ್ನೆಲ್ಲ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ಈ ಮಾ ಈ ಭಾಗದ ರೈತರು, ವಿಶೇಷವಾಗಿ ನಮ್ಮ ತಾಯಂದಿರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಕುಮಾರಣ್ಣವರಿಗೆ ಆಶೀರ್ವಾದ ಮಾಡೋರಿದ್ದಾರೆ. ಜೊತೆಗೆ ಒಂದು ರೀತಿ ಇದು ದೇಶೀಯ ಕಾರ್ಯಕ್ರಮ. ಬೆಳಗ್ಗೆದ್ದು ನಮ್ಮ ಒಬ್ಬ ರೈತ ಇವತ್ತು ನಾವು ಗದ್ದೆ ನಾಟಿ ಮಾಡ್ತಕ್ಕಂಥದ್ದಿರ್ಬೋದು, ದನಕರುಗಳನ್ನು ಪೋಷಣೆ ಮಾಡ್ತಕ್ಕಂಥದ್ದಿರ್ಬೋದು, ಉಳುವ ಯೋಗಿಯ ನೋಡಲ್ಲಿ ಅಂತಕ್ಕಂಥ ಕುವೆಂಪು ಅವರು ಹೇಳಿರೋ ರೀತಿಯಲ್ಲಿ ಇವತ್ತು ನನ್ನ ರೈತರ ಮಧ್ಯೆ ನಿಂತು ಇವತ್ತು ಕುಮಾರಣ್ಣವರು ನಾಟಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಸಂಪೂರ್ಣವಾಗಿ ನನ್ನ ತಾಯಂದ್ರ ಜೊತೆ ನಾಟಿ ಮುಗಿಯೋ ತನಕ ಇದ್ದು ಅವ್ರ ಜೊತೆನೇ ಕೂತು ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಸಹ ಮಾಡೋರಿದ್ದಾರೆ, ಜೊತೆಲೇ ಊಟ ಮಾಡೋರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.